ಅವರು ಹೇಳಿರುವಂತಹ ಕೆಲಸವನ್ನ ಮಾಡಲಿಲ್ಲ ಅಂತ ಹೇಳಿ ಡೆಪ್ಟಿ ಕಮಿಷನರ್ ಎಕ್ಸೈಸ್ಗೆ ಅಲ್ಲಿಂದ ಟ್ರಾನ್ಸ್ಫರ್ ಮಾಡಿ ಇವತ್ತಿಗೂ ಪೋಸ್ಟಿಂಗ್ ಕೊಟ್ಟಿಲ್ಲ. ವಿತೌಟ್ ಪೋಸ್ಟಿಂಗ್ ಅವ್ರನ್ನ ಹಾಗೆ ಖಾಲಿ ಇಟ್ಟಿದ್ದಾರೆ. ಈ ಥರ twenty three percent, twenty five percent, forty percent, sixty ಪರ್ಸೆಂಟ್ವರೆಗೆ ಇವರು ಶೇರನ್ನು ತಗೊಂಡು ಇಡೀ ಕರ್ನಾಟಕದಲ್ಲಿ ಸಾವಿರಾರು ಬಾರ್ ಲೈಸೆನ್ಸ್ಗಳು ಯಾವ ಪೆಂಡಿಂಗ್ ಇದ್ವು, ಯಾವ ಕ್ಯಾನ್ಸಲ್ ಆಗಿದ್ವು, ಅವುಗಳಿಗೆ ಮರುಜೀವ ಕೊಟ್ಟು ಅಲ್ಲಿಯ ಅಧಿಕಾರಿಗಳನ್ನು ಹೆದರಿಸಿ ಈ ಸಸ್ಪೆನ್ಷನ್ ಆರ್ಡರ್ನ ಬಹುತೇಕ ಇನ್ಸ್ಪೆಕ್ಟರ್ ಇಟ್ಕೊಂಡು ಓಡಾಡ್ತಾ ಇದ್ದಾರೋ ಇಲ್ಲೋ, ಆದರೆ ಸಚಿವರ ಮಗ ಇದನ್ನ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ನಾನು ಹೇಳಿದ ಕೆಲಸ ಮಾಡಲಿಲ್ಲ ಅಂದ್ರೆ ನಿಮ್ಮ ಗತಿ ಹೀಗಾಗತ್ತೆ ನೋಡಿ ಅಂತ ಹೇಳಿ ಹೇಳಲಿಕ್ಕೆ ಈ ಸಸ್ಪೆನ್ಷನ್ ಆರ್ಡರ್ನ ಇಟ್ಕೊಂಡು ಸಾವಿರಾರು ಲೈಸೆನ್ಸ್ಗಳನ್ನು ಅಕ್ರಮವಾಗಿ ಮಂಜೂರಾತಿ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಇದು ಅತೀ ದೊಡ್ಡ ದಂಧೆಯಾಗಿ ಇಡೀ ದೇಶದಲ್ಲೇ ಇಷ್ಟು ದೊಡ್ಡ ಭ್ರಷ್ಟಾಚಾರ ಎಲ್ಲಿಯೂ ನಡೆದಿಲ್ಲ. ದೆಹಲಿಯಲ್ಲಿ ನಡೆದಂತಹ ಲಿಕ್ಕರ್ ಸ್ಕ್ಯಾಮ್ನ ಮೂರು ಪಟ್ಟು ಹಣ ವರ್ಗಾವಣೆ ಇಲ್ಲಿ ಆಗಿದೆ. ಮಾನ್ಯ ಸಿದ್ದರಾಮಯ್ಯನವರು ಅವರ ಗಮನಕ್ಕೆ ಇದಿಲ್ವಾ? ಆದರೆ ಎಲ್ಲದು ಇಂಚಿಂಚು ಇನ್ಫಾರ್ಮೇಶನ್ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದ್ರೂ ಕೂಡ ಅವರು ಈ ಸಚಿವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಲಿಲ್ಲ. ಹಾಗಾಗಿ ಇವತ್ತು ರಾಜ್ಯದ ಜನತೆ ಸಂಶಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಆರ್ ಬಿ ತಿಮ್ಮಾಪುರ್ ಅವರು ಕಮಿಷನ್ ತಗೊಳ್ತಾ ಇದ್ದಾರೆ, ಆ ಕಮಿಷನ್ನಲ್ಲಿ ಮುಖ್ಯಮಂತ್ರಿಗಳಿಗೆ ಎಷ್ಟು ಪಾಲು ಹೋಗ್ತಾ ಇದೆ ಅಂತ. ನಾನು ಈ ಸರ್ಕಾರವನ್ನ ಒತ್ತಾಯ ಮಾಡ್ತಾನೆ, ತಕ್ಷಣ ಸಚಿವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ಇದರ ತನಿಖೆಯನ್ನ, ಉನ್ನತ ಮಟ್ಟದ ತನಿಖೆಯನ್ನ, ನಿಮ್ಮ ಎಸ್ ಐ ಟಿಯ ಮೇಲೆ ನನಗೆ ನಂಬಿಕೆ ಇಲ್ಲ. ಎಸ್ ಐ ಟಿ ಇದು ಭ್ರಷ್ಟರನ್ನ ರಕ್ಷಣೆ ಮಾಡಲಿಕ್ಕೆ ಸಿದ್ದರಾಮಯ್ಯನವರೇ ಕಟ್ಕೊಂಡಿರುವಂತಹ ಸಂಸ್ಥೆ, ಕ್ಲೀನ್ ಚಿಟ್ ಅನ್ನ ಕೊಡೋದಕ್ಕೆ ಇಟ್ಕೊಂಡಿರುವಂತಹ ಸಂಸ್ಥೆ. ಹಾಗಾಗಿ ನೀವು ಸಿ ಬಿ ಐ ಎನ್ಕ್ವೈರಿಗೆ ಒಪ್ಪಲ್ಲ. ನಾನು ಈ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಕೂಡಲೇ ಈ ಅಕ್ರಮ ಮತ್ತು ಈ ಹಗರಣವನ್ನು ತನಿಖೆ ಮಾಡಬೇಕು. ತಕ್ಷಣಕ್ಕೆ ಸಚಿವರನ್ನ ಸಚಿವ ಸಂಪುಟದಿಂದ ವಜಾಗೊಳಿಸಬೇಕು. ಇಲ್ಲ ಅಂದರೆ ಈ ರಾಜ್ಯದ ಜನ ಆರ್ ಬಿ ತಿಮ್ಮಾಪುರ್ ಮತ್ತು ಆರ್ ಬಿ ತಿಮ್ಮಾಪುರ್ ಅವರ ಕುಟುಂಬ ಮಾಡಿರುವಂತಹ ಈ ಭ್ರಷ್ಟಾಚಾರಕ್ಕೆ ಲೈಸೆನ್ಸನ್ನು ಕೊಟ್ಟಿರುವಂಥವರೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಅಂತ ಹೇಳಿ ಈ ರಾಜ್ಯದ ಜನ ಮಾತನಾಡ್ತಾರೆ. ಆ ಆರೋಪಕ್ಕೆ ನೀವು ಗುರಿಯಾಗಬಾರದು. ತಕ್ಷಣಕ್ಕೆ ಸಚಿವರನ್ನ ಸಂಪುಟದಿಂದ ಕೈ ಬಿಡಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾರೆ.